ಧ್ವನಿ ನ್ಯೂಸ್ ಗೆ ಸ್ವಾಗತ ಅಳಿದುಳಿದ ಕಟಾವಿಗೆ ಬಂದ ಹೆಸರು ಬೆಳೆ ನಾಶ ತೇವಾಂಶಕ್ಕೆ ಮೆಕ್ಕೆ ಈರುಳ್ಳಿ ನಾಶ ಪರಿಹಾರ ಕೊಡಲು ರೈತ ನಾಯ್ಕ ಅಂತಪ್ಪ ಕೋಳೂರ ಮನವಿ ಕೊಪ್ಪಳ ಜಿಲ್ಲೆಯಾದ್ಯಂತ ಕಳೆದ ತಿಂಗಳಿಂದ ಬಿಟ್ಟು ಬಿಡದೆ ಜಿಟಿ ಜಿಟಿ ಮಳೆ ಸುರಿತಾ ಇರುವ ಹಿನ್ನೆಲೆ ಒಂದು ಕಡೆ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾದರೆ ಮತ್ತೊಂದು ಕಡೆ ಮೆಕ್ಕೆಜೋಳ ಈರುಳ್ಳಿಗೆ ಮೇಲೆ ಗೊಬ್ಬರವನ್ನಾಗಿ ಹಾಕಲು ಜಿಲ್ಲಾದ್ಯಂತ ಯೂರಿಯಾ ಗೊಬ್ಬರ ಸಿಗದೆ ಹಿನ್ನೆಲೆ ಮೆಕ್ಕೆಜೋಳ ಹಾಗೂ ಈರುಳ್ಳಿ ಬೆಳೆಗೆ ಮಳೆಯಿಂದ ತೇವಾಂಶ ಹೆಚ್ಚಾಗಿ ವಿವಿಧ ಬೆಳೆಗಳು ಹಳದಿ ಬಣ್ಣಕ್ಕೆ ಬಂದು ಹೆಸರು ಬೆಳೆ ನಾಶವಾಗಿತ್ತು ಅಲ್ಲದೆ ಇದರ ಜೊತೆಯಲ್ಲಿ ಮೆಕ್ಕೆಜೋಳ ಈರುಳ್ಳಿ ಬೆಳೆಯೂ ಕೂಡ ನಾಶವಾಗಿದೆ ಹೆಸರು ಬೆಳೆ ಪರಿಹಾರಕ್ಕಾಗಿ ಅನೇಕ ಬಾರಿ ಮಾಧ್ಯಮಕ್ಕೆ ಆಗ್ರಹಿಸಿದ್ದು ಅಲ್ಲದೆ ರೈತ ಸಂಘದಿಂದ ಸರ್ಕಾರಕ್ಕೆ ಮ ಮನವಿ ಕೂಡ ಯಾರೊಬ್ರು ಸ್ಥಳೀಯ ಸಚಿವರು ಸ್ಥಳೀಯ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ತಮ್ಮ ಕ್ಷೇತ್ರದ ಜನರಿಗಾಗಿ ವಿಧಾನಸಭೆ ಅಧಿವೇಶನದಲ್ಲಿ ರೈತರ ಪರವಾಗಿ ರೈತರ ಪರಿಹಾರದ ವಿಚಾರವನ್ನ ಯಾರೊಬ್ರು ಕೂಡ ಜಿಲ್ಲೆಯ ರೈತರಿಗೆ ಪರಿಹಾರದ ಅನುದಾನ ಕೊಡುವ ಸಲುವಾಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದ ಶಿವರಾಜ್ ತಂಗಡಿಗೆ ಆಗಲಿ ಜಿಲ್ಲೆಯ ಉಳಿದ ತಾಲೂಕಿನ ಕ್ಷೇತ್ರದ ಶಾಸಕರಾಗಲಿ ಯಾರೊಬ್ರು ಕೂಡ ಅಧಿವೇಶನದಲ್ಲಿ ಧ್ವನಿಯತ್ತಿ ಮಾತನಾಡಿಲ್ಲ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಏನು ಮಾಡ್ತಾ ಇದ್ದಾರೆ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಏನ್ ಮಾಡ್ತಾ ಇದ್ದಾರೆ ಜಿಲ್ಲೆಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಇಂತಹ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ಹಾಕದಿದ್ರೆ ಕ್ಷೇತ್ರದ ರೈತರು ಯಾರನ್ನ ಕೇಳಬೇಕು ರೈತರ ಬೆಳೆ ಹಾಳಾದಾಗ ತಮಗೆ ಪರಿಹಾರ ಕೇಳುದು ರೈತನಿಗೆ ಬೆಳೆ ಬೆಳೆದ್ರೆ ನಿಮಗೆ ನಮ್ಮ ರೈತರು ಪರಿಹಾರ ಕೊಡುತ್ತಾರೆ ನಿಮ್ಮ ಸರ್ಕಾರಕ್ಕೆ ಇದನ್ನ ತಿಳಿದುಕೊಡ್ರಿ ಬೆಳೆ ಹಾಳದ ಸಂದರ್ಭದಲ್ಲಿ ಆದರೂ ಕೂಡ ರೈತರಿಗೆ ಬೆಳೆ ಹಾಳದ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕು ಅಂತ ಕಣ್ಣಿರಿಟ್ಟ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ರುದ್ರಪ್ಪ ಕೋಡೂರ ಇವರು ಪರಿಹಾರ ಹಾಕಲು ಆಗಿ ಇತ್ತೀಚೆಗೆ ಹಾಳಾದು ಎಂಟೊಂಬತ್ತೆ ಅವಳ ಹರಿಗಿ ಬಿಟ್ಟು ಅದ್ರಾಗ ಹಾಳಾತು ಪರಿಹಾರ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಮಾಡಿದ್ವಿ ಮಾಧ್ಯಮಕ್ಕೂ ಬಂತು ಯಾರು ಏನು ಅದ್ ಪರಿಹಾರ ಇವತ್ತಿಗೆ ಯಾರು ಚಕ್ಕರ ಇತ್ತಿಲ್ಲ ಇವತ್ತು ಉಸ್ತುವಾರಿ ಸಚಿವರಾಯ್ತು ಶಿವರಾಜ್ ತಂಡ ರಾವ ರೆಡ್ಡಿ ಸಾಹೇಬ್ರ ಆತು ಏನೋ ಇತ್ತಿಲ್ಲ ಈಗ ನಾವು ಏನೋ ಒಂದು ಅದನ್ನ ಹರಿದ್ರ ಸತಿ ಕಡೆಗೆ ನಾವು ಮೆಕೆ ಐತಿ ಆ ದೈರ್ಯಕ್ಕೆ ನಾವು ಒಂದು ಬದುಕಿ ಆಗಬೇಕು ಏನಾರ ಒಂದು ಆಕೈತಿ ಸಾಲ ಸೋಲ ಹರ್ಕೋಕ್ ದಾರಿ ಅಂತ ಅದನ್ನು ನೋಡಿದ್ವಿ ಒಂದ್ ಕಡೆ ಇವರೇ ಗೊಬ್ಬರ ಸಮಸ್ಯೆ ಆದ್ರೆ ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ ಒಂದ್ ಕಡೆ ಇವರೇ ಗೊಬ್ಬರ ಸಮಸ್ಯೆ ಗೊಬ್ಬರ ಸಿಗ್ಲಲ್ಲ ಸಿ ಗೊಬ್ಬರ ಸಿಗ್ಲಾ ಆಧಾರ್ ಕಾರ್ಡ್ ಬಂದ ಚಲೋ ಎಡ ಚಲೋ ಕೊಡ್ತು ಅಂತಾರ ಅದ್ರ ಸತಿ ಇದಾಗಿಲ್ಲ ಗೊಬ್ಬರ ಸಿಗ್ಲಾ ಬಣ್ಣ ಬಂದು ಅವು ಹಾಳಾಗಿ ಒಳಗಡೆ ಮೇಲ್ ಗೊಬ್ಬರ ಹಾಕಕ್ಕೂ ಇಲ್ಲ ಮೆಕೆ ಮೇಲ್ ಗೊಬ್ಬರ ಹಾಕಕ್ಕೆ ಇಲ್ಲ ಯಾವ್ದಕ್ಕೂ ಇಲ್ಲ ಉಳ್ಳಾಗಡ್ಡಿನ ಹಾಳೆ ಇದ್ದಾಗ ಆ ಮೆಸೇಜ್ಗಳನ್ನು ಹಾಳಾಗೈತಿ ಅದನ್ನ ಸುತ್ತೆ ಹರಗಂತ ಪರಿಸ್ಥಿತಿ ಅದನ್ನ ಹರಿ ಒಗ್ಗಡ ಅಂತ ಲೆಕ್ಕಕ್ಕೆ ಬಂದಿತ್ತು ನಾಶ ಈಗ ಸರ್ಕಾರ ಬೇರೆ ಜಿಲ್ಲಾ ಇವತ್ತು ದೇಶದಿಂದಾಗ ಪರಿಹಾರ ನಮ್ಮ ಜಿಲ್ಲಾಕ್ ಪರಿಹಾರ ಕೊಟ್ಟಿಲ್ಲ ಕೊಡ್ರಿ ಅಂತೇಳಿ ದೇಶದಿಂದ ಚರ್ಚೆ ಮಾಡ ನಮ್ಮ ಜಿಲ್ಲಾದವರು ಒಂದು ಶಿವರಾಜ್ ತಂಗಡಿಗೆ ಅವರು ಸಚಿವರಾದಾರ ಶಾಸಕರಾದ್ರೆ ಒಬ್ಬರು ಚಕಾರ ಐತಿಲ್ಲ ಇವತ್ತು ಕೂಡಲೇ ಇವತ್ತು ಏನಾರು ಮಾಡಿ ಚ ಒಂದು ದೇಶದಿಂದ ಚರ್ಚೆ ಮಾಡಿ ನಮ್ಮ ಜಿಲ್ಲೆದ ಪರಿಹಾರ ತಂದು ಅನುದಾನ ಬಿಡುಗಡೆ ಮಾಡಿ ಶಮಣದು ನಮ್ಗೆ ಏನಾರು ಹಾಕ್ಬೇಕು ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಷ್ಟೇ ನಾ ಮನವಿ ಮಾಡ್ತೀನಿ ಹೊಟ್ಟಾಗಿ ನಿಮ್ಗೇನು ಆಗ್ರಹ ಆಗ್ರಹಲ್ಲ ನಮ್ಗೆ ಬೇಸತ್ ತೊಗೀವಿ ಹಾಳಾಗಿ ಈಗ ನಮಗೆ ಸುಖ ಕುಡಿದು ಸಹ ಅಷ್ಟೇ ನನ್ ಪರಿಸ್ಥಿತಿ ಬಂದಿದೆ ಆ ಪರಿಸ್ಥಿತಿನ ಕಷ್ಟ ಸುಖ ಪರಿಹಾರ ಬಜಾರ್ಸ್ಬೇಕಂತಂದ್ರ ಒಂದು ಅನುದಾನ ತಂದು ಪರದಲ್ಲಿ ಒಂದು ಬೆಳೆ ಹಾಳಾಗಿದ್ದಲ್ಲಿ ಆ ಪರಿಹಾರ ಏಟ್ ರೇಟ್ ಮುಂಜೂರ್ ಮಾಡಿದ್ರ ಬದುಕಿ ದಾರಿ ಆಗುತ್ತಾ ಇಲ್ಲಕ್ಕೆ ದಾರಿ ಇಲ್ಲ ಏನೂ ಪ್ರಯೋಜನ ಇಲ್ಲ ಅಂತ ನಾನು ಈ ಮಾಧ್ಯಮದ ನಮ್ಮ ಮನವಿ ಮಾಡ್ಕೊಂತೀನಿ ಅಂದರೆ ಅಂದಪ್ಪ ಕೋರೇನು ಸುಮ್ಮನೆ ಮಾತಾಡಲ್ಲ ನನಗೆ ಬೆಂಗಳೂರು ಕಾಪೋಕೆ ಕೂಡ ತಿನ್ನೋಕಾಗಿರ್ತೀನಿ ನನ್ನ ಬ್ಯಾಂಕ್ನಾಗ ಫೋನ್ ಮಾಡೋಕ್ಕೈತ್ರಿ ಎಲ್ಲಿಂದ ಕಟ್ಟಲಾನೆ ಸಾಕು ಬೇಕು ಕೂಡ ಆಗುತ್ತೆ ಸೈಬ್ರ ಮೊದಲು ಹೇಳ್ರಿ ಪರಿಹಾರ ಹಾಕರ್ ಕೈ ಹಿಡಿಯೋದು ಮಾಡ್ರಿ ಅಂತಂದು ನಮ್ಮ ಮನವಿ ಮಾಡ್ಕೊಂತೀನಿ